ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ನಾವು ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಾ ಇದ್ದೀವಿ. ಇವತ್ತು ಯಾವ ಕ್ವಶನ್ ಪೇಪರ್ ಬಿಡಿಸ್ತಾ ಇದ್ದೀನಪ್ಪ ಅಂದರೆ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ಒಂದಿಷ್ಟು ಕ್ವಶನ್ಸ್ಗಳಿದಾವೆ. ಇವು ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬಂದಾಗ ಈ ವಿಡಿಯೋನ ಯಾವ ಥರ ನೋಡ್ಕೊಳ್ರಿ, ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತೇಳಿ ಗೊತ್ತಾಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗಾದರೆ ಇಲ್ಲಿ ಕನ್ನಡಿ ಪ್ರತಿಬಿಂಬಗಳ ಮೇಲೆ ಯಾವೆಲ್ಲ ಕ್ವಶನ್ಸ್ಗಳಿದಾವೆ ಅಂತೇಳಿ ನಾವು ನೋಡ್ಕೋತ ಬರೋಬ್ರಿ. ಫಸ್ಟ್ನೇದು ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ಈ ಥರ ಚಿತ್ರ ಇದೆ. ಈ ಚಿತ್ರದ ಕನ್ನಡಿ ಪ್ರತಿಬಿಂಬವನ್ನು ನೋಡಿದಾಗ ನಮ್ಗೆ ಯಾವುದು ಆನ್ಸರ್ ಆಗ್ತದೆ ಅಂತೇಳಿ ನಮ್ಗೆ ಕೇಳ್ತಿರ್ತಾನೆ ಕ್ವಶನ್ಸ್. ಇದನ್ನು ಸಮಸ್ಯೆ ಚಿತ್ರ ಒಳಗಡೆ ಕನ್ನಡಿ ಪ್ರತಿಬಿಂಬ ಕಂಡುಹಿಡಿಬೇಕಪ್ಪ ಅಂದ್ರೆ ಏನು ಮಾಡ್ಬೇಕು? ಈ ಕ್ವಶನ್ ಪೇಪರ್ನ ಈ ಥರ ಇರ್ತದಲ್ಲ, ನಿಮ್ಗೆ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಇದನ್ನು ತಿರುಗಿಸಿ ಏನು ಮಾಡ್ಬೇಕಪ್ಪ ಅಂದ್ರೆ ನೋಡ್ಬೇಕು. ನೋಡಿದಾಗ ಯಾವ ಥರ ಕಾಣಿಸ್ತದಪ್ಪ ಅಂದ್ರೆ ಇಲ್ಲಿ ಫ್ಲ್ಯಾಗು ಈ ಸೈಡ್ ಇದೆ ಅದು. ಹೀಗಾಗಿ ಅದು ಯಾವ ಸೈಡ್ ಕಾಣಿಸ್ಬೇಕಪ್ಪ ಅಂದ್ರೆ ಈ ಸೈಡ್ ಕಾಣಿಸ್ಬೇಕು, ಲೆಫ್ಟ್ ಸೈಡ್ ಕಾಣಿಸ್ಬೇಕು. ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇದೆ, ಇದು ಈ ಸೈಡ್ ಕಾಣಿಸ್ತಾ ಇದೆ. ಹೀಗಾಗಿ ಇದು ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ನೋಡ್ರಿ, ಡೋರ್ ಇದು ರೈಟ್ ಸೈಡಿಗಿದೆ. ಅದು ಏನಾಗಬೇಕಪ್ಪ ಅಂದ್ರೆ ಲೆಫ್ಟ್ ಸೈಡಿಗೆ ಬರಬೇಕು. ಇದು ಏನಾಗ್ತದಪ್ಪ ಅಂದ್ರೆ ರೈಟ್ ಸೈಡಿಗೆ ಬರಬೇಕು. ಇದು ರೈಟ್ ಸೈಡಿಗೆ ಇದ್ದು ರೈಟ್ ಸೈಡಿಗೆ ಐತೆ, ಹೀಗಾಗಿ ಈ ಆಪ್ಷನ್ಸ್ ಹೋಯ್ತು. ಇದು ರೈಟ್ ಸೈಡಿಗೆ ಇದು ಲೆಫ್ಟ್ ಸೈಡಿಗೆ ಬಂದಿದೆ. ಇದು ನೋಡ್ರಿ, ಕಿಟಕಿ ನೋಡ್ರಿ, ವಿಂಡೋ ಇದು ಹಿಂಗಿದ್ದಿದ್ದು ಈ ಸೈಡ್ ಬಂದುಬಿಟ್ಟಿದೆ. ಹೀಗಾಗಿ ಇದು ಅಲ್ಲ. ಹೀಗಾಗಿ ಉಳಿದಿದ್ದು ಒಂದೇ ಆಪ್ಷನ್ಸ್ ಈಗ ಸಿ. ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಕ್ವಶನ್ ನಂಬರ್ 26. ಈ ಥರ ಇರುವಂಥ ಚಿತ್ರ ಕನ್ನಡಿ ಪ್ರತಿಬಿಂಬವನ್ನು ನೋಡಿದಾಗ ಯಾವ ಥರ ಕಾಣಿಸ್ತದಪ್ಪ ಅಂದ್ರೆ ಇದು ಏರೋ ಮಾರ್ಕ್ ಈ ಸೈಡ್ ಇದೆ. ಇದು ಏನಾಗಬೇಕಪ್ಪ ಅಂದ್ರೆ ಈ ಸೈಡ್ ಬರಬೇಕು. ಈ ಸೈಡ್ ಬರುವುದಲ್ಲಿದೆ, ಇಲ್ಲಿದೆ. ಮತ್ತು ಇದು ಮೇಲಿದೆ, ಹೀಗಾಗಿ ಇದು ಅಲ್ಲ. ಇದು ಕೆಳಗಡೆ ಇದೆ, ಇದು ಇಲ್ಲ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಅಕ್ಷರ ಮೇಲೆ ಕ್ವಶನ್ಸ್ನ ಕೇಳಿದಾಗ ನಿಮ್ಗೆ ಅಕ್ಷರ್ಸ್ಗಳನ್ನ ನೀವು ಗುರುತಿಸೋದು ಆಗಲಿಲ್ಲಪ್ಪ ಅಂದ್ರೆ ಈ ಅಕ್ಷರನ ಬರ್ಕೊಂಬಿಡಬೇಕು. GRATE ಗ್ರೇಟನ್ನು ಬರ್ಕೊಡ್ರಿ. ಬರ್ಕೊಂಡು ಏನು ಮಾಡಬೇಕಪ್ಪ ಅಂದ್ರೆ ಅದನ್ನು ತಿರುಗಿಸಿ ನೋಡಿದಾಗ ಯಾವ ಥರ ಕಾಣಿಸ್ತದಪ್ಪ ಅಂದ್ರೆ ಪೇಪರ್ದಲ್ಲಿ ಬರೆದು ಅದನ್ನು ರೈಟ್ ಸೈಡಿಗೆ ನೀವು ತಿರುಗಿಸಿಬಿಡ್ರಿ. ತಿರುಗಿಸಿದಾಗ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ನಮ್ಗೆ ಕಾಣಿಸ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 28. 28ರ ಒಳಗಡೆ ಈ ಆಕೃತಿ ಯಾವ ಥರ ಕಾಣಿಸ್ತದೆ? ಇದು ಈ ಸೈಡ್ ಇದ್ದಿದ್ದು ಈ ಸೈಡ್ ಬರಬೇಕು, ಲೆಫ್ಟ್ ಈ ಸೈಡ್ ಬರಬೇಕು. ಬಟ್ ಇಲ್ಲಿ ನೋಡ್ರಿ ಚಿತ್ರ, ಇದು ಕೆಳಗಡೆ ಈ ಥರ ಇದೆ. ಇಲ್ಲಿ ಎರಡೂ ಕಡೆ ಏನಿದೆಯಪ್ಪ ಅಂದ್ರೆ ತ್ರಿಭುಜಗತ್ಲೆ ಈ ಥರ ಚೂಚ ಬಂದಿದೆ. ಹೀಗಾಗಿ ಇದು ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಇದು ಇದೇ ಸೇಮ್ ಇದೆ, ಹೀಗಾಗಿ ಇದು ಅಲ್ಲ. ಇನ್ನು ನೆಕ್ಸ್ಟ್ ಆಗ್ಬೇಕು, ಇದು ಆಗ್ಬೇಕು, ಇಲ್ಲಿ ಇದು ಆಗ್ಬೇಕು. ಹಾಗಾದರೆ ಇದು ಏನಾಗ್ತದಪ್ಪ ಅಂದ್ರೆ ಕೆಳಗಿದ್ದಿದ್ದು ಕೆಳಗೆ ಇರಬೇಕು. ಹೀಗಾಗಿ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ.
ಇದು ಕನ್ನಡಿ ಪ್ರತಿಬಿಂಬವನ್ನು ಗುರುತಿಸುವುದು. ಇನ್ನು ನೆಕ್ಸ್ಟ್ ಏನು ಕ್ವಶನ್ಸ್ನ ಕೇಳ್ತಾನಪ್ಪ ಅಂದರೆ, ಇಲ್ಲಿ ಪ್ರಶ್ನೆ ಸಂಖ್ಯೆಗಳಿರ್ತವೆ, ಇಲ್ಲೊಂದು ಸಮಸ್ಯೆ ಚಿತ್ರ ಇರ್ತದೆ. ಇಲ್ಲಿ ಚಿತ್ರಗಳನ್ನ ಏನು ಮಾಡಿದಾರಪ್ಪ ಅಂದ್ರೆ ಕತ್ತರಿಸಿ ಇಟ್ಟಿರ್ತಿರ್ತಾರೆ. ಆ ಕತ್ತರಿಸಿದ ತುಂಡುಗಳಿರುವಂಥ ಚಿತ್ರಗಳನ್ನು ತೆಗೆದುಕೊಂಡು ಯಾವ ಚಿತ್ರ ಯಾವುದನ್ನ ಆಕೃತಿಗಳನ್ನ ನಾವು ತಯಾರಿಸಬಹುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಒಂದಿಷ್ಟು ಆಕೃತಿಗಳನ್ನು ಸಾಧ್ಯ ಆದಷ್ಟು ನಿಮ್ಗೆ ಸರ ಇದನ್ನು ತಯಾರಿಸ್ಬೋದಲ್ಲ, ಇದನ್ನು ತಯಾರಿಸ್ಬೋದಲ್ಲ ಅಂತ ಅನಿಸ್ತದೆ. ಬಟ್ ಇದಕ್ಕೆ ನಾವು ಯಾವುದು ರೈಟ್ ಆನ್ಸರ್ ಹಾಕ್ಬೇಕಾಗ್ತಪ್ಪ ಅಂದ್ರೆ ಆಪ್ಷನ್ಸ್ ಸಿ ರೈಟ್ ಆನ್ಸರ್ನ ಹಾಕ್ತೀನಿ. ಯಾಕೆ ಸಿನ ನಾ ರೈಟ್ ಆನ್ಸರ್ ಹಾಕ್ತೀನಪ್ಪ ಅಂತಂದಾಗ ನೋಡ್ರಿ, ಇದನ್ನು ಏನು ಮಾಡಿದಾರಪ್ಪ ಅಂದ್ರೆ ಕೆಳಗಡೆ ಇಟ್ಟಿದ್ದಾರೆ, ಅಥವಾ ಇದನ್ನು ಇಲ್ಲಿ ಕೆಳಗಡೆ ಇಟ್ಟಿದ್ದಾರೆ, ಇದನ್ನು ಮೇಲೆ ಇಟ್ಟಿದ್ದಾರೆ. ಈ ಎರಡು ಚೌಕಗಳನ್ನು ತಗೊಂಡು ಇಲ್ಲೊಂದು ಆಕೃತಿಯನ್ನು ರಚನೆ ಮಾಡಿದ್ದಾರೆ. ಹಾಗಾಗಿ ಸಿ ರೈಟ್ ಆನ್ಸರ್. ಸರ್ ಮತ್ತು ಇದೇ ಆಕೃತಿ ಇಲ್ಲಿ ಡಿದಾಗ ಐತಿ, ಇಲ್ಲಿ ಐತಿ, ಮತ್ತು ಇವು ಎರಡು ಚೌಕಗಳು ಇಲ್ಲಿ ಇದಾವೆ, ಇಲ್ಲಿ ಇದಾವೆ. ನೋಡಿ ಅಲ್ಲಿ ನಡುವೆ ಏನಿದೆಪ್ಪ ಅಂದ್ರೆ ಮತ್ತೆ ಈ ಥರ ತ್ರಿಭುಜಗತ್ಲೆ ಆಕೃತಿಗಳು ನಮ್ಗೆ ರಚನೆ ಆಗ್ಬಿಟ್ಟು ಅಲ್ಲಿ, ಹೌದಾ? ಇಲ್ಲಿ ತ್ರಿಭುಜಗಳ ಗತ್ಲೆ ಆಕೃತಿಗಳು ರಚನೆ ಆದವು, ಮತ್ತು ಅವು ಎಲ್ಲಿ ಇದಾವೆ? ಹೀಗಾಗಿ ಪರ್ಫೆಕ್ಟಾಗಿ ನಮ್ಗೆ ಈ ಆಕೃತಿಯನ್ನು ನೋಡಿದಾಗ ಇವಕ್ಕೂ ತುಂಡರಿಸಿದ ಆಕೃತಿಗಳನ್ನು ಕೂಡಿಸ್ಬಿಟ್ಟಿವಪ್ಪ ಅಂದ್ರೆ ಈ ಥರ ಒಂದು ಪರ್ಫೆಕ್ಟಾಗಿ ಸಿಗ್ಬೇಕು, ಇನ್ಯಾವುದೇ ಆಕೃತಿಯಲ್ಲಿ ರಚನೆ ಆಗಬಾರ್ದು ಅಂಥವಕ್ಕನ್ನ ನಾವು ಗುರುತಿಸ್ಬೇಕಾಗ್ತದೆ. ಹಾಗಾಗಿ ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿ ನೋಡ್ರಿ, ಇದಕ್ಕೆ ಸಾಕಷ್ಟು ಕನ್ಫ್ಯೂಸ್ ಆಗ್ತಿರ್ತದೆ. ಸರ್ ಇಲ್ಲಿ ಎರಡು ರೌಂಡ್ ಅದಾವ, ಇಲ್ಲೊಂದು ಚೌಕ ಐತಿ, ಇಲ್ಲಿ ಎರಡು ರೌಂಡ್ ಅದಾವ, ಇಲ್ಲೊಂದು ಚೌಕ ಐತಿ, ಇಲ್ಲಿ ಎರಡು ರೌಂಡ್ ಅದಾವ, ಒಂದು ಚೌಕ ಐತಿ, ಎಲ್ಲದ್ರಾಗೂ ಅದಾವ. ಹಾಗಾದ್ರೆ ಪರ್ಫೆಕ್ಟ್ ಯಾವ್ದು ಇದ್ರಾಗ? B right answer. ನೋಡ್ರಿ, ಈ ಚೌಕಕ್ಕೆ ಇಟ್ಕೊಂಡು ಮತ್ತೆ ಯಾವುದೇ ಆಕಾರಗಳು ಏನಾಗಿಲ್ಲಪ್ಪ ಅಂದ್ರೆ ಅಲ್ಲಿ ರಚನೆ ಆಗಿಲ್ಲ. ಹಾಗಾಗಿ ಬಿನ ಹಾಕಬೇಕು. ಇಲ್ಲಿ ಹಾಕಿದವಪ್ಪ ಅಂದ್ರೆ ಎರಡು ರೌಂಡ್ ಬಂದ್ಬಿಟ್ಟು ಮತ್ತು ಇದು ನಡುವು ಏನಾಯ್ತಪ್ಪ ಅಂದ್ರೆ ಇಲ್ಲೊಂದು ಹೊಸ ಆಕೃತಿ ರಚನೆ ಆದಂಗೆ ಆಗ್ತದೆ ನಮಗೆ. ಅದಕ್ಕೋಸ್ಕರ ಇದನ್ನು ಹಾಕಬಾರ್ದು, ಇಲ್ಲಿ ಹಾಕಂಗಿಲ್ಲ, ನೆಕ್ಸ್ಟ್ ಇದನ್ನು ಹಾಕಂಗಿಲ್ಲ. ಈಗ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ನ ನೀವು ಹಾಕಬೇಕು. ನೆಕ್ಸ್ಟ್ ಕ್ವಶನ್ಸ್ 35ನೇ ಕ್ವಶನ್ಸ್ನ ನಾವು ಯಾವ್ದು ರೈಟ್ ಆನ್ಸರ್ನ ಹಾಕ್ತೀರಿ ಇಲ್ಲಿ? ಇಲ್ಲಿ ನೋಡು, ಸೇಮ್ ಇಲ್ಲಿ ಎರಡು ತ್ರಿಭುಜಗಳಿದಾವೆ, ಇಲ್ಲಿ ಮತ್ತು ಸಣ್ಣ ಎರಡು ತ್ರಿಭುಜಗಳಿದಾವೆ. ಅವಕ್ಕನ್ನ ರಚನೆ ಮಾಡಿ ನಾವು ಆಪ್ಷನ್ಸ್ ಏನ ನಾವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೋಡ್ರಿ ಸರ್, ಮತ್ತು ಇಲ್ಲಿ ಅದಾವಲ್ಲ, ಇಲ್ಲಿ ಎರಡು ತ್ರಿಭುಜಗಳದಾವೆ, ಇಲ್ಲಿ ಎರಡು ಸಣ್ಣ ತ್ರಿಭುಜಗಳು, ಮತ್ತು ನಡುವೆ ಒಂದು ತ್ರಿಭುಜ ರಚನೆ ಆಯ್ತಾ ಇಲ್ಲಿ, ಇಲ್ಲೊಂದು ತ್ರಿಭುಜ ರಚನೆ ಆಗ್ಬಿಡ್ತಿಲ್ಲ. ಹೀಗಾಗಿ ಇದು ಎಲ್ಲಿದ್ದು, ಹೀಗಾಗಿ ಇದು ಬರಲ್ಲ. ಇಲ್ಲಿ ಸಣ್ಣ ಎರಡು ಓಕೆ, ಇದು ದೊಡ್ಡ ಎರಡು ಓಕೆ, ಮತ್ತು ಇಲ್ಲಿ ಒಂದು ನಡು ತ್ರಿಭುಜ ಬರ್ತದೆ. ಹೀಗಾಗಿ ಇವು ಯಾವ ಸಂಬಂಧ ಅನ್ಸಲ್ಲ. ಹೀಗಾಗಿ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 36ನೇದು ನಾವು ಯಾವ್ದು ರೈಟ್ ಆನ್ಸರ್ ಹಾಕಬೇಕು? ಈ ಥರ ಆಕೃತಿ ಇರುವುದು ಎಲ್ಲಿ ಕಂಡು ಬರ್ತದೆ? ಇದು ಬಿ ಅಂತೂ ಸಂಬಂಧ ಇಲ್ಲ, ತೆಗೆದೋಗಿರಿ. ಇಲ್ಲಿ ಕನ್ಫ್ಯೂಸ್ ಆಗಕ್ಕೆ ಸ್ಟಾರ್ಟ್ ಆಗೋದು ಯಾವ್ಯಾವ ರೈಟ್ ಆನ್ಸರ್ ಆಗ್ತವೆ? ಸಿ ಹಾಕ್ಲೇವು, ಡಿ ಹಾಕ್ಲೇವು, ಎ ಹಾಕ್ಲೇವು. ಏನ ನಾನು ಇಲ್ಲಿ ಯಾಕೆ ತೆಗೆದೋಗಿದ್ದೀನಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಈ ಆಕೃತಿ ನಮಗೇನಾಗ್ತದಪ್ಪ ಅಂದ್ರೆ ಇಲ್ಲೇನೋ ಸಿಗಾಗ್ತದೆ. ಈ ಆಯತ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸಿಗತ್ತದ. ಬಟ್ ಈ ಆಕೃತಿ ನೋಡ್ರಿ, ಇದು ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಈ ಥರ ಇದೆ, ಸ್ಟೇಟ್ ಇದೆ, ಬಟ್ ಇದು ಈ ಥರ ಹಿಂಗೆ ಬಂದ್ಬಿಟ್ಟಿದೆ. ಹೀಗಾಗಿ ಆಪ್ಷನ್ ಸಿ ಹೋಯ್ತು. ಇನ್ನು ಆಪ್ಷನ್ಸ್ ಸಿ ಯಾವ ತೆಗಿತೋಗಿದ್ದೀನಿ ನೋಡ್ರಿ. ಇಲ್ಲಿ ತ್ರಿಭುಜ ನೋಡ್ರಿ, ಇಲ್ಲಿ ಮ್ಯಾಗ ನೋಡ್ರಿ, ಈ ಆಕೃತಿ ನೋಡ್ರಿ ಇಲ್ಲಿ ಸರಿಯಾಗ ಈ ಥರ ಫುಲ್ ಸೂಚಿಲ್ಲ, ಸ್ವಲ್ಪ ಏನಿದೆಯಪ್ಪ ಅಂದ್ರೆ ಹೀಗೋಗಿ ಈ ಥರ ಬಂದಿದೆ ಅಲ್ಲಿ. ಹೀಗಾಗಿ ಇಲ್ಲಿ ಸೂಚಿದೆ, ಹೀಗಾಗಿ ಇದು ಆಪ್ಷನ್ಸ್ ಹೋಯ್ತು. ಇಲ್ಲಿ ಡಿ ಏನಾಗ್ತದಪ್ಪ ಅಂದ್ರೆ ಪರ್ಫೆಕ್ಟಾಗಿ ಇವೇ ಕತ್ತರಿಸಿದ ಆಕೃತಿಗಳನ್ನು ತೆಗೆದುಕೊಂಡು ಈ ಆಕೃತಿಯನ್ನು ರಚನೆ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಮತ್ತೆ ಯಾವ ಥರ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಲ್ಲಿ ಇವೇ ಆಕೃತಿಗಳನ್ನು ಇಲ್ಲೊಂದು ಸಮಸ್ಯೆ ಚಿತ್ರ ಕೊಟ್ಟಿರ್ತಾನ, ಇಲ್ಲೊಂದು ಆಕೃತಿ ಸಮಸ್ಯೆ ಚಿತ್ರ ಕೊಟ್ಟಿದ್ದಾನೆ. ಇದೇ ಸಮಸ್ಯೆ ಚಿತ್ರ ಈ ಕೊಟ್ಟಂಥ ನಾಲ್ಕು ಆಪ್ಷನ್ಸ್ ಒಳಗಡೆ ಒಂದು ಕಡೆ ಏನಾಗಿರ್ತಪ್ಪ ಅಂದ್ರೆ ಸೇರ್ಪಡೆಯಾಗಿರ್ತದೆ. ಆ ಹುದುಗಿ ಕುಳಿತುಕೊಂಡಿರ್ತದೆ. ಆ ಅಡಗಿರುವ ಅಥವಾ ಹುದುಗಿರುವ ಉತ್ತರ ರೂಪದ ಆಕೃತಿಯನ್ನು ನಾವು ಹುಡುಕಬೇಕಾಗ್ತದೆ. ಹಾಗಾದ್ರೆ ಈ ಥರ ಇರುವುದು ಎಲ್ಲಿದೆ ಹುಡುಕ್ರಿ. ಸರಿಯಾಗಿ ಹುಡುಕಿದಾಗ ಇದು ನಮ್ಗೆ ಎಲ್ಲಿ ಕಾಣಿಸ್ತದಪ್ಪ ಅಂತ ಹೇಳಿ ನೋಡಿದಾಗ ಆಪ್ಷನ್ಸ್ ಬಿದಾಗ ಕಾಣಿಸ್ತತೆ ಅಂತೇಳಿ ಚೆಕ್ ಮಾಡ್ತಾ ಇದ್ದೆ ನೋಡ್ರಿ. ಇಲ್ಲಿ ನೋಡ್ರಿ, ಸ್ಟೇಟ್ ಹಿಂಗೆ ಹೋಯ್ತು, ನೆಕ್ಸ್ಟ್ ಈ ಥರ ಬಂತು, ನೆಕ್ಸ್ಟ್ ಕೆಳಗಡೆ ಬಂತು, ನೆಕ್ಸ್ಟ್ ಈ ಥರ ಹೋಯ್ತು, ನೆಕ್ಸ್ಟ್ ಇದು ನನಗೆ ಇಲ್ಲಿ ಸಿಗಲಿಲ್ಲ. ಹೌದಾ? ಇಲ್ಲಿ ಸಿಗಲಿಲ್ಲ, ಹೀಗಾಗಿ ಬಿ ಆನ್ಸರ್ ಅಲ್ಲ ಸರ್. ಮತ್ತು ಎಲ್ಲಿದೆ? ಎಲ್ಲಿದೆಯಪ್ಪ ಅಂದ್ರೆ ಡಿದಾಗ ಈ ಕಾಣಿಸ್ತದ ಅನ್ನೋ ಚೆಕ್ ಮಾಡಿರಿ, ಡಿದಾಗ ಕಾಣಿಸ್ತದ ಅಂತ ಚೆಕ್ ಮಾಡಿರಿ. ಇದು ಈ ಥರ ಹೋಗಿದೆ, ಈ ಥರ ಹೋಗಿದೆ. ನೆಕ್ಸ್ಟ್ ಮತ್ತು ಇದು ಈ ಥರ ಕೆಳಗಡೆ ಬಂತು, ಕೆಳಗಡೆ ಬಂತು. ನೆಕ್ಸ್ಟ್ ಎಲ್ಲಿದೆಯಪ್ಪ ಅಂದ್ರೆ ಇಲ್ಲಿ ಮೇಲೆ ಹೋಯ್ತು ಈ ಥರ. ಎಸ್, ಕರೆಕ್ಟ್ ಇದೆ. ಇಲ್ಲಿ ಆಪ್ಷನ್ಸ್ ಡಿದಾಗಿದೆ ನೋಡ್ರಿ. ಡಿದಾಗ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಸರಿಯಾಗಿ ಅಬ್ಸರ್ವ್ ಮಾಡಿರಿ. ಅದರ ಮೇಲೆ ಹೋಯ್ತು, ಈ ಥರ ಇಲ್ಲಿ ಕೆಳಗಡೆ ಬರ್ತದೆ, ಮತ್ತು ಈ ಥರ ನೆಕ್ಸ್ಟ್ ಈ ಥರ ಹೋಯಿತು, ನೆಕ್ಸ್ಟ್ ಈ ಥರ, ಇದೇ ಥರ ಇಲ್ಲಿ ನಿಮ್ಗೆ ಕಾಣಿಸ್ತದೆ. ಹೀಗಾಗಿ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಇನ್ನು 38ನೇದು ಯಾವುದರಲ್ಲಿ ಇದೆ ಅಂತೇಳಿ ನಾವು ನೋಡಿದಾಗ 38ನೇದು ಎಲ್ಲಿದೆ? ಇಲ್ಲಿ ಎದಾಗಿಲ್ಲ, ಬಿದಾಗಿಲ್ಲ, ಸಿದಾಗಿದೆ ಅಂತ ಹೇಳ್ತೇನೆ ನಾನು. ಯಾವ ಥರ ಸಿದಾಗಿದೆ? ಇಲ್ಲಿ ನೋಡ್ರಿ, ಇಲ್ಲಿ ನಿಂತರ ಇದು ಹೋಯ್ತು, ಇಲ್ಲಿಗೆ ಈ ಥರ ಬಂತು, ನೆಕ್ಸ್ಟ್ ಈ ಥರ, ನೆಕ್ಸ್ಟ್ ಮೇಲೆ ಹೋಯ್ತು, ನೆಕ್ಸ್ಟ್ ಇಲ್ಲಿ ಚೌಕ್ ಬಾಕ್ಸ್ ಈ ಥರ ಇಲ್ಲಿ ಕನೆಕ್ಟ್ ಆಗಿ ನೆಕ್ಸ್ಟ್ ಅದು ಮತ್ತೆ ಈ ಥರ ಸೂಚಿಸ್ತಾ ಇದೆ. ಸರಿಯಾಗಿ ಚಿತ್ರವನ್ನು ನೋಡ್ರಿ. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇದೇ ಆಕೃತಿ ಇಲ್ಲಿ ಅಡಗಿ ಕೂತಿದೆ. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ, 39 ಕ್ವಶನ್ಸ್ ಇದು ಎಲ್ಲಿ ಅಡಗಿ ಕೂತಿದೆ? ಇದು ಇಲ್ಲೆಲ್ಲ ನಮಗ ಈ ಎದಾಗ ಸಿಗ್ತಾ ಇಲ್ಲ, ಬಿದಾಗಿಲ್ಲ, ಈ ಸಿದಾಗ ಪಟ್ಟಂದು ಇದು ನೋಡಿದ ತಕ್ಷಣ ಸಿ ಅಂತ ಹಾಕ್ತಾರೆ. ಬಟ್ ಇಲ್ಲಿ ರೌಂಡ ಇಲ್ಲಿ ಗ್ಯಾಪ್ ಆಗ್ಬಿಡ್ತದೆ, ಸಿ ಅಲ್ಲ ಇದು ಡಿದಾಗಿದೆ. ಯಾಕಪ್ಪ ಅಂದ್ರೆ ಇಲ್ಲಿದೆ ನೋಡ್ರಿ ಡಿದಾಗ, ಈ ಥರ ಇದು ಡಿ ಆಪ್ಷನ್ಸ್ ಒಳಗಡೆ ಏನಾಗಿದೆಪ್ಪ ಅಂದ್ರೆ ಅಡಿಗೆ ಕುಳಿತುಕೊಂಡಿದೆ.
ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 40. ಇದು ಯಾವ ಆಕೃತಿಯಲ್ಲಿ ಅಡಗಿ ಕೂತಿದೆ ಅಂತೇಳಿ ನಾವು ನೋಡಿದಾಗ ಈ ಥರ ಆಕೃತಿ ನಮ್ಗೆ ಬಿದಲ್ಲಿ ಅಡಗಿ ಕೂತಿದೆ. ಚೆಕ್ ಮಾಡಿರಿ, ಈ ಥರ ಹೋಗಿದೆ, ನೆಕ್ಸ್ಟ್ ಈ ಥರ, ನೆಕ್ಸ್ಟ್ ಇಲ್ಲಿ ಬಂದಿದೆ, ನೆಕ್ಸ್ಟ್ ಏನಿದೆಪ್ಪ ಅಂದ್ರೆ ಈ ಥರ, ಲಾಸ್ಟ್ಗೆ ಈ ಥರ. ಹೀಗಾಗಿ ಬಿ ಆಕೃತಿಯಲ್ಲಿ ಏನಾಗಿದೆಪ್ಪ ಅಂದ್ರೆ ಈ ಕೊಟ್ಟಂಥ ಚಿತ್ರ ಅಡಿಗೆ ಕೂತಿದೆ. ಈ ಥರ ನೀವು ಕ್ವಶನ್ಸ್ಗಳನ್ನ ಗುರುತಿಸ್ಬೇಕಾಗ್ತಿರ್ತದೆ. ನವೋದಯ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಈ ಥರ ಸಾಕಷ್ಟು ಚಿತ್ರಗಳನ್ನು ನಾವು ಏನು ಮಾಡಿದ್ದೀವಪ್ಪ ಅಂದ್ರೆ ಈಗಾಗಲೇ ಅಪ್ಲೋಡ್ ಮಾಡಿದ್ದೀವಿ, ನೋಡ್ಕೊಳ್ರಿ. ಅತಿ ಹೆಚ್ಚು ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಬಿಡಿಸಿದ್ದೀನಿ. ಅವು ಎಲ್ಲ ನಿಮಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಎಕ್ಸಾಮ್ ಮಾತ್ರ ಹೆಲ್ಪ್ ಆಗ್ತವೆ. ನಾನು ಸಾಧ್ಯ ಆದಷ್ಟು ನಿಮ್ಗೆ ಲೈವ್ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡ್ತೀನಿ ಎಕ್ಸಾಮ್ ಒಂದು ವಾರ ಇದ್ದಾಗ. ಓಕೆ, ಧನ್ಯವಾದಗಳು.